Hello everyone, welcome to Anushruthi Art Zone. ಮಾರ್ಕೆಟ್ನಿಂದ ಶುಂಠಿ ತಂದಿರ್ತೀವಿ, ಅದರಲ್ಲಂತೂ ಎಷ್ಟೊಂದು ಮಣ್ಣು ಹತ್ತಿರುತ್ತೆ ಅಲ್ವಾ? ಬೇಕಂದಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತ ಕುತ್ಕೊಳ್ಳೋದಕ್ಕೆ ಎಷ್ಟೊಂದು ಟೈಮ್ ಆಗಿಬಿಡುತ್ತೆ ಅಲ್ವಾ? ಹಾಗಾಗಿ ನೀವು ಮಾರ್ಕೆಟಿಂದ ತಂದ ತಕ್ಷಣವೇ ಇದನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಅದಕ್ಕೋಸ್ಕರ ಒಂದು ಬೌಲ್ನಲ್ಲಿ ಶುಂಠಿಯನ್ನು ಇಟ್ಬಿಟ್ಟು ಅದಕ್ಕೆ ಬಿಸಿಯಾಗಿರುವಂತಹ ನೀರನ್ನು ಹಾಕಬೇಕು. ನಂತರ ಹೀಗೆ 5ರಿಂದ 10 ನಿಮಿಷ ಬಿಟ್ಟುಬಿಡಿ. ನೀರಿನಲ್ಲಿ ಅದು ಸ್ವಲ್ಪ ಇರೋದ್ರಿಂದ ಅದರಲ್ಲಿ ಹತ್ತಿಕೊಂಡಿರುವಂತಹ ಮಣ್ಣನ್ನು ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಇದನ್ನು ನೀವು ಕೈನಿಂದ ನೋಡಿ ಈ ರೀತಿ ತಿಕ್ಕುತ್ತಾ ಹೋದರೆ ಅದರ ಮೇಲೆ ಹತ್ತಿರುವ ಮಣ್ಣು ಬಿಟ್ಕೊಳ್ಳುತ್ತೆ. ನೋಡಿ, ಎಷ್ಟು ಸಾಧ್ಯವೋ ಅಷ್ಟು ಕೈನಿಂದ ತಿಕ್ಕಿ ಆದ ನಂತರ ಇನ್ನೂ ಪೂರ್ತಿಯಾಗಿ ಇದರಲ್ಲಿರುವ ಮಣ್ಣು ಹೋಗಿಲ್ಲ. ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಒಂದು ಬ್ರಷನ್ನು ತಗೊಂಡ್ಬಿಟ್ಟು ನೋಡಿ ಶುಂಠಿ ಮೇಲೆ ಈ ಥರ ಉಜ್ಜುತ್ತಾ ಹೋಗಬೇಕು. ಇದರಿಂದ ಸಂದಿಯಲ್ಲಿ ಉಳಿದಿರುವಂತಹ ಮಣ್ಣು ಪೂರ್ತಿಯಾಗಿ ಬಿಟ್ಕೊಂಡು ಹೋಗುತ್ತೆ. ಈಗ ಈ ನೀರು ತುಂಬಾ ಗಲೀಜಾಗಿದೆ, ಇದನ್ನು ಚೇಂಜ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಿಮಗೆ ಈಗ ವ್ಯತ್ಯಾಸ ಗೊತ್ತಾಗ್ತಾ ಇದೆ ಅಲ್ವಾ? ಮೊದಲಿಗೆ ಈ ಶುಂಠಿ ಹೇಗಿತ್ತು, ಈಗ ಹೇಗಾಯಿತು ಅಂತ. ಇದರಲ್ಲಿರುವ ಮಣ್ಣೇನೋ ಆಲ್ಮೋಸ್ಟ್ ಹೋಯಿತು, ಆದರೆ ಕೆಲವೊಂದು ಸಲ ಒಂದು ಸೈಡ್ನಲ್ಲಿ ಅಷ್ಟೊಂದಾಗಿ ಸರಿ ಇರೋದಿಲ್ಲ, ಕೆಟ್ಟ ಹಾಗೆ ಆಗಿರುತ್ತೆ ಅಲ್ವಾ? ಹಾಗಿದ್ದಾಗ ನೀವು ಆ ಭಾಗವನ್ನು ಚಾಕುವಿನಿಂದ ಕಟ್ ಮಾಡಿ ತೆಗೆದುಬಿಡಬೇಕು. ಇಲ್ಲ ಅಂದರೆ ಪೂರ್ತಿ ಶುಂಠಿ ಹಾಳಾಗುವ ಚಾನ್ಸಸ್ ಇರುತ್ತೆ. ಹಾಗೆಯೇ ಕೆಲವರು ಇದರ ಮೇಲಿನ ಸಿಪ್ಪೆ ಸಮೇತ ಶುಂಠಿಯನ್ನು ಉಪಯೋಗಿಸ್ತಾರೆ, ಕೆಲವರು ಸಿಪ್ಪೆಯನ್ನು ತೆಗೆಯುತ್ತಾರೆ. ನೀವು ಸಿಪ್ಪೆ ತೆಗೆದು ಉಪಯೋಗಿಸೋದಾದರೆ ಅದನ್ನು ಕೂಡ ಹೀಗೇನೆ ಮಾಡಿ ಇಟ್ಕೊಂಡ್ಬಿಡಬಹುದು. ಇಷ್ಟು ಮಾಡಿ ಒಮ್ಮೆ ಒಳ್ಳೆ ನೀರಿನಿಂದ ತೊಳೆದು ಸ್ವಲ್ಪ ಅದನ್ನು ಆರೋದಕ್ಕೆ ಬಿಟ್ಟು ನಂತರ ಒಂದು ಡಬ್ಬಿಯಲ್ಲಿ ಇಟ್ಕೊಂಡ್ಬಿಟ್ರೆ ನೀವು ಪ್ರತಿದಿನ ಅಡುಗೆ ಮಾಡುವಾಗ ಈಸಿಯಾಗಿ ಶುಂಠಿಯನ್ನು ಬಳಸಬಹುದು. ಆ ಹೊತ್ತಿನಲ್ಲಿ ಕ್ಲೀನ್ ಮಾಡುವ ಅವಶ್ಯಕತೆ ಬರೋದಿಲ್ಲ. ನೋಡಿ, ಹೀಗೆ ಇಟ್ಕೊಂಡ್ಬಿಟ್ರೆ ಪ್ರತಿದಿನ ಟೀ ಮಾಡುವಾಗ ಅಥವಾ ಸಾರು ಪಲ್ಯಗಳಿಗೆ ಹಾಕುವಾಗ ಡೈರೆಕ್ಟಾಗಿ ಉಪಯೋಗಿಸಬಹುದು. ನೀವು ಈ ಸಲ ಮಾರ್ಕೆಟ್ನಿಂದ ಶುಂಠಿ ತಂದಾಗ ಈ ರೀತಿ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಇನ್ನು ಪ್ರತಿದಿನ ಎಲ್ಲರೂ ಚಪಾತಿ ರೊಟ್ಟಿ ಮಾಡ್ತಾನೆ ಇರ್ತೀವಿ ಅಲ್ವಾ? ಅದಕ್ಕೋಸ್ಕರ ಚಪಾತಿ ಮಣೆ ಲಟ್ಟಣಿಗೆ ಬೇಕೇ ಬೇಕಾಗತ್ತೆ. ಪ್ರತಿದಿನ ಮಾಡಿದ ನಂತರ ಇದನ್ನು ಹಾಗೇನೆ ತೊಳೆದು ಇಟ್ಬಿಟ್ಟಿರ್ತೀವಿ. ಅಥವಾ ಕೆಲವೊಂದು ಸಲ ಗಡಿಬಿಡಿ ಇದ್ದಾಗ ಪೂರ್ತಿಯಾಗಿ ತೊಳೆಯೋದು ಇಲ್ಲ. ನೋಡಿ, ಹೀಗೆ ಹಿಟ್ಟು ಅದಕ್ಕೆ ಹತ್ತಿಬಿಟ್ಟಿರುತ್ತಲ್ವ, ಅದು ಸರಿಯಾಗಿ ಕ್ಲೀನ್ ಆಗಲಿಲ್ಲ ಅಂದರೆ ಇದ್ರ ಮೇಲೆ ಇರುವೆ ಅಥವಾ ಜಿರಳೆ ಇದೆಲ್ಲ ಬರೋ ಚಾನ್ಸಸ್ ಇರುತ್ತಲ್ವ. ಆನಂತರ ಈ ಮಣೆಯನ್ನು ಮತ್ತೆ ಉಪಯೋಗಿಸೋದಕ್ಕೆ ಸರಿ ಇರೋದಿಲ್ಲ.
ಅದಕ್ಕೋಸ್ಕರ ನಾನು ನಿಮಗೆ ಒಂದು ಈಸಿಯಾಗಿರುವಂತಹ ಟಿಪ್ಸ್ ತೋರಿಸ್ತಾ ಇದ್ದೀನಿ. ಇದರಿಂದ ಚಪಾತಿ ಮಣೆ ಹಾಗೂ ಲಟ್ಟಣಿಗೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಸಿಂಕ್ನಲ್ಲಿ ಇಟ್ಕೊಂಡ್ಬಿಟ್ಟು ಇದರ ಮೇಲೆ ಸ್ವಲ್ಪ ಬಿಸಿಯಾಗಿರುವಂತಹ ನೀರನ್ನು ಹಾಕಬೇಕು. ಆಮೇಲೆ ಒಂದು ಚಮಚ ಉಪ್ಪನ್ನು ಇದರ ಮೇಲೆ ನೀವು ಹಾಕಬೇಕಾಗತ್ತೆ. ಕಲ್ಲುಪ್ಪು ಇದ್ದರೆ ತುಂಬಾ ಒಳ್ಳೆಯದು, ಇರಲಿಲ್ಲ ಅಂದರೆ ಸಣ್ಣ ಉಪ್ಪನ್ನು ಕೂಡ ಬಳಸಬಹುದು. ನೋಡಿ, ಉಪ್ಪನ್ನು ಹಾಕಿದ ನಂತರ ಕೇವಲ ಕೈನಿಂದ ಈ ರೀತಿ ಲಟ್ಟಣಿಗೆಯನ್ನು ಉಜ್ಜುತ್ತಾ ಹೋಗಿ, ಅದೇ ರೀತಿ ಮಣೆಯ ಮೇಲೂ ಕೂಡ ಕೈಯಿಂದ ಮಾತ್ರ ಉಜ್ಜುತ್ತಾ ಹೋಗಿ, ಯಾವುದೇ ಸ್ಕ್ರಬ್ಬರ್ ಕೂಡ ಬಳಸೋ ಅವಶ್ಯಕತೆ ಬರೋದಿಲ್ಲ. ನೋಡಿ, ಉಪ್ಪನ್ನು ಬಳಸೋದ್ರಿಂದ ಇದರ ಮೇಲೆ ಯಾವುದೇ ರೀತಿಯ ಹುಳ ಅಥವಾ ಕೀಟಾಣುಗಳು ಇದ್ದರೂ ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕೈನಿಂದ ಈ ರೀತಿ ತಿಕ್ಕಿ ಆದ ನಂತರ ಇದರ ಮೇಲೆ ಮತ್ತೆ ಬಿಸಿಯಾಗಿರುವ ನೀರನ್ನು ಹಾಕಬೇಕು. ಇದನ್ನು ಪೂರ್ತಿ ಬಿಸಿ ನೀರಿನಿಂದನೇ ತೊಳೆಯೋದು ಒಳ್ಳೆಯದು. ನೋಡಿ, ಉಪ್ಪನ್ನು ತಿಕ್ಕಿದ್ವಿ ಅಲ್ವಾ, ಆ ಉಪ್ಪು ಪೂರ್ತಿಯಾಗಿ ಹೋಗೋ ಥರ ನೀವು ನೀರನ್ನು ಹಾಕಬೇಕಾಗತ್ತೆ. ನೋಡಿ, ಪೂರ್ತಿ ನೀರಿನಿಂದ ತೊಳೆದ ನಂತರ ಮಣೆ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಲ್ವಾ, ಹಾಗೆಯೇ ಲಟ್ಟಣಿಗೆ ಕೂಡ. ಇದರ ಡಿಫ್ರೆನ್ಸ್ ನಿಮಗೆ ಖಂಡಿತ ತಿಳಿತಾ ಇದೆ ಅಂದ್ಕೋತೀನಿ. ಈಗ ಇದನ್ನು ನೀವು ಒಂದು ಒಳ್ಳೆಯ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನಿಂದ ನೀರಿನ ಹಸಿ ಹೋಗೋ ಹಾಗೆ ಒರೆಸ್ಕೋಬೇಕು. ಹೀಗೆ ಒರೆಸ್ಕೊಂಡಾದ ನಂತರ ನೋಡಿ, ಗ್ಯಾಸನ್ನು ಹಚ್ಚಿಬಿಟ್ಟು ಈ ಲಟ್ಟಣಿಗೆನ ಒಂದೆರಡು ನಿಮಿಷ ಬಿಸಿಗೆ ನೀವು ಹಿಡಿಬೇಕಾಗತ್ತೆ. ಹೆಚ್ಚು ಹೊತ್ತಲ್ಲ, ಕೇವಲ ಒಂದೆರಡು ಸೆಕೆಂಡು. ನೋಡಿ, ನಾನು ಎಷ್ಟು ಬೇಗ ಇದನ್ನು ಮೂವ್ ಮಾಡ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಇದರ ಮೇಲೆ ಉಳಿದಿರುವ ಹಿಟ್ಟಿನ ಯಾವುದೇ ಅಂಶ ಇರೋದಿಲ್ಲ, ಹಾಗೆಯೇ ಫಂಗಸ್ ಫಾರ್ಮೇಷನ್ ಕೂಡ ಆಗೋ ಚಾನ್ಸಸ್ ಇರೋದಿಲ್ಲ. ನೋಡಿ, ಇದೇ ತರಹ ಲಟ್ಟಣಿಗೆ ಹೇಗೆ ಮಾಡಿದ್ವಿ ಅಲ್ವಾ, ಹಾಗೆಯೇ ಮಣೆಯನ್ನು ಕೂಡ ಒಂದೆರಡು ಸೆಕೆಂಡ್ಗಳವರೆಗೆ ಬಿಸಿಗೆ ಹಿಡಿಬೇಕು. ನೋಡಿ, ಈಗ ಲಟ್ಟಣಿಗೆ ಹಾಗೇನೇ ಮಣೆ ಪೂರ್ತಿ ಹೊಸದರಂತೆ ಕಾಣ್ತಾ ಇದೆ ಅಲ್ವಾ. ಹೀಗೆ ನೀವು ವಾರಕ್ಕೆ ಒಂದು ಸಲ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಖಂಡಿತ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಧನ್ಯವಾದಗಳು.